ದಯಮಾಡಿ ಎಲ್ಲ ಎದ್ದು ನಿಂತ್ಕೋಬೇಕು ಪ್ಲೀಸ್. ಎಲ್ಲ ಎದ್ದು ಸಾಧನ ಸ್ಥಿತಿಯಲ್ಲಿ ನಿಂತ್ಕೊಳ್ಳಿ.
ಸಾವಧಾನ. ಪರೇಡ್ ಭುಜ ಶಸ್ತ್ರ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನು ಎಲ್ಲ ಮಾಡ್ಕೊಳ್ತಾ ಇದ್ದೇನೆ ಮಾನ್ಯ ಉಸ್ತುವಾರಿ ಸಚಿವರನ್ನ. ಪ್ಲೀಸ್ ಸರ್, ದಯಮಾಡಿ ಎಲ್ಲ ಎದ್ದು ನಿಲ್ಲಿ.
ಪರೇಡ್ ರಾಷ್ಟ್ರೀಯ ವಂದನಾ ಶಸ್ತ್ರ.
ಸಂಸ್ಥೆ ಸೇರಿದಂತೆ ಒಟ್ಟು ಇಪ್ಪತ್ನಾಲ್ಕು ತುಕಡಿಗಳು ಪಥಸಂಚಲನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಜೊತೆಗೆ ಡಿಆರ್ ಪೊಲೀಸ್ ವಾದ್ಯವೃಂದ ಮತ್ತು ಏಳು ತುಕಡಿಗಳು ಈ ಸಾಲಿನ ಆಕರ್ಷಕ ಗಣರಾಜ್ಯೋತ್ಸವ ಪರೇಡನ್ನ ಮೆರುಗನ್ನ ಹೆಚ್ಚಿಸಿ. ಎರಡನೇ ತಂಡವನ್ನು ನಾವು ಕಾಣ್ತಾ ಇದ್ದೇವೆ, ನಾಗರಿಕ ಪೊಲೀಸ್ ತಂಡ, ಜಿಲ್ಲಾ ಪೊಲೀಸ್ ಮಹಿಳಾ ತಂಡ, ಪುರುಷರ ಗೃಹರಕ್ಷಕ ದಳ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಗೋವಿಂದರಾಜು ಎನ್. ಮಹಿಳಾ ಗೃಹರಕ್ಷಕ ದಳವನ್ನು ವಿಐಪಿ ತೆರೆದ ಜೀಪಿನ ಚಾಲಕರು Shri Rajendra C S A R S D R Kolar ಇವರು ಗಣ್ಯರನ್ನ ಕರೆದುಕೊಂಡು ಹೋಗಿ ಪರೇಡ್ ಪರೀಕ್ಷೆ ಮುಗಿಸಿ ನದಿಯ ಕಡೆಗೆ ನೀ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅನ್ನುವ ರೀತಿಯಲ್ಲಿ ಪರೇಡ್ ಕಮಾಂಡರ್ ಮಂಜುನಾಥ್ ರವರು ತಂಡಗಳನ್ನ ಮುನ್ನಡೆಸಿಕೊಂಡು ಹಿರಿ ಹಿರಿ ಹಿಗ್ಗುತ್ತಾ ಮುಂದೆ ಮುಂದೆ. ನಂತರ ಕಾಣ್ತಾ ಇದ್ದೇವೆ ಜಿಲ್ಲಾ ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಪಿ ಎಸ್ I Kumari Bharati. ಗೃಹ ರಕ್ಷಕ ದಳವನ್ನು ಮುನ್ನಡೆಸ್ತಾ ಇದ್ದಾರೆ ಗೋವಿಂದರಾಜು ಎನ್. ಮಹಿಳಾ ಗೃಹ ರಕ್ಷಕ ದಳವನ್ನು ಮುನ್ನಡೆಸ್ತಾ ಇದ್ದಾರೆ ಪೂಜಾ ಲಕ್ಷ್ಮಿ. ಜಿಲ್ಲಾ ಪ್ರವಾಸಿ ಮಿತ್ರ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ನಾಗೇಶ್ ಎಂ ಆರ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎನ್ಸಿಸಿ ಬಾಲಕರ ತಂಡ ಯಶವಂತ್ ಎಚ್ ಎಸ್ ಸವಿತಾ ಎಸ್. ನಂತರ ಕಾಣ್ತಾ ಇದ್ದೇವೆ ಶ್ರೀ ಹಾರ್ವಿ ಶಾಲಾ ಬಾಲಕರ ತಂಡ ಸೋಹನ್ ಸೂರ್ಯ ಎಚ್ ಪಿ ಮುಂದಾಳತ್ವದಲ್ಲಿ.
ಗೋಕುಲ್ ಪ್ರೌಢಶಾಲಾ ಬಾಲಕರ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ ರಾಮ್ ಚರಣ್ ಎಸ್.